ಎಲ್ಲರಿಗೂ ನಮಸ್ಕಾರ ರೀ. ಬೆಳಗಿನ ಶುಭೋದಯ ರೀ ಎಲ್ಲರಿಗೂ. ಸುನೀತಾ kannada vlogsಗೆ ಸ್ವಾಗತ ರೀ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅನ್ಕೋತೇನೆ ರೀ. ವಿಡಿಯೋ ಸ್ಟಾರ್ಟ್ ಆಗುತ್ತಲೇ ತಪ್ಪದೆ ಎಲ್ಲರೂ ಒಂದು ಲೈಕ್ ಕೊಡ್ರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾವ್ರು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಂದು ಮಾರ್ನಿಂಗ್ ರೂಟೀನ ಸ್ಟಾರ್ಟ್ ಮಾಡ್ಕೊಂಡೇನು ನೋಡ್ರಿ. ಎಲ್ಲ ಅಂಗಳ ಬಾಗ್ಲ ಎಲ್ಲ ಕ್ಲೀನ್ ಮಾಡಿಕೊಂಡು ಅಗ್ನಿಹೋತ್ರ ಮಾಡ್ಕೊಂಡೆ ರೀ. ರಂಗೋಲಿ ಹಾಕ್ಕೊಂಡು ಬಂದ ಅಗ್ನಿಹೋತ್ರ ಮಾಡಿರ್ತೀನಿ. ಇವಾಗ ಅಡುಗೆ ಸ್ಟಾರ್ಟ್ ಮಾಡ್ಕೊಂಡೇನಿ. ಇವತ್ತು ಶನಿವಾರ ದೋಸೆ ಹಿಟ್ಟು ಕೊಟ್ಟು ಕಳ್ಸಿದ್ರಮ್ಮ ಊರಾಗಿಂದ. ಸೆಟ್ ದೋಸೆ ಮಾಡಾತೀನಿ. ಆಲೂಗಡ್ಡೆ ಪಲ್ಯ ಮಾಡ್ಕೊಂಡು ಸೆಟ್ ದೋಸೆ ಮಾಡಾತೀನಿ. ಅವ್ರಿಗೆ ಪಡ್ಡು ಒಲ್ಲೆ ಅಂದ್ರಿ. ಆಮೇಲೆ ಚಟ್ನಿ ಬೇಗ ಹಳಸ್ತತಿ, ಚಟ್ನಿನೂ ಬೇಡ ಅಂದ್ರೆ ಹೀಗಾಗಿ ಆಲೂಗಡ್ಡೆ ಪಲ್ಯ ಅಷ್ಟೇ ಮಾಡ್ಕೊಳಕತ್ತೀನಿ. ಇವತ್ತು ಶನಿವಾರ ಅವ್ರದ್ದು ಸ್ಕೂಲ್ ಮುಗಿದು ಬಂದಮೇಲೆ ಆಮೇಲೆ ಟ್ಯೂಷನ್ ಮುಗಿಸ್ಕೊಂಡು ಬಂದಮೇಲೆ ಊರಿಗೆ ಹೋಗ್ಬೇಕಂತ ಮಾಡೇನಿ ರೀ. ನಾಳೆ ಮೊಹರಂ ಹಬ್ಬ ಊರಾಗ, ಮತ್ತು ಸಂಡೇನೂ ಐತೆ ಮಕ್ಕಳ್ದು, ಕರ್ಕೊಂಡು ಊರಿಗೆ ಹೊಂಟೇನಿ ರೀ. ಸಂಡೇ ನನ್ನ vlog ಯಾವ ಥರ ಇರುತ್ತೆ ಅಂತ ವಾಚ್ ಮಾಡಿರಿ. ಇವಾಗ ಆಲೂಗಡ್ಡೆ ಪಲ್ಯಕ್ಕೆ ಒಗ್ಗರಣೆ ಹಾಕೊಳಕತ್ತೀನಿ. ಹಾಕ್ಕೊಂಡು ಅವ್ರಿಗೆ ಸೆಟ್ ದೋಸೆ ಮಾಡಿ ಸ್ಕೂಲಿಗೆ ಕಳಿಸ್ತೇನೆ. ಅಂದ್ರೆ ಮಧ್ಯಾಹ್ನ ಬರ್ತಾರೆ ಇವತ್ತು. ಮಧ್ಯಾಹ್ನ ಊಟಕ್ಕೆ ಮತ್ತೇನಾದರೂ ಬೇರೆ ಮಾಡ್ಬೇಕು ರೀ. ಮಧ್ಯಾಹ್ನ ಅವ್ರು ಬಂದಿಂದ ಮತ್ತೆ ಬೇರೆ ಏನಾದರೂ ರೊಟ್ಟಿ ಅಥವಾ ಚಪಾತಿ ಮಾಡಿದ್ರಾತು ಅಂದ್ಕೊಂಡೇನಿ ರೀ. ಇವಾಗ ಟಿಫಿನ್ ಮಾಡಿ ಹೋಗ್ತಾರೆ. ಸುಜ್ಜು ಅಷ್ಟೇ ಡಬ್ಬಿ ತೊಗೊಂಡೋಗಿರ್ತಾನೆ ಟಿಫಿನ್, ಸಮೂ ಇಲ್ಲಿ ಟಿಫಿನ್ ಮಾಡಿ ಹೋಗಿರ್ತಾಳೆ. ಇವತ್ತು ನಾನು ಊರಿಗೆ ಹೋಗುದಿಲ್ಲ ರೀ, ಯಾಕಂದ್ರೆ ಶನಿವಾರ ಮಕ್ಳು ಬೇಗ ಬಂದುಬಿಡ್ತಾರೆ, ಒಂದು ಗಂಟೆ ಒಂದೂವರೆ ಅಂದ್ರೆ ಹಿಂಗೆ ಬರ್ತಾರೆ. ಅದಕ್ಕೋಸ್ಕರ ಅವರು ಟ್ಯೂಷನ್ ಮುಗಿದ ಮೇಲೆ ಸಾಯಂಕಾಲ ಹೋದ್ರಾತಂತ ಅಂದ್ಕೊಂಡೇನಿ ರೀ ಇವತ್ತು. ಅಂದ್ರೆ ನಾಳೆ ಹೇಳಿಂದೆಲ್ಲ ಮೊಹರಂ ಹಬ್ಬ ಐತೆ ಅಂಥೇಳಿ, ಅದಕ್ಕೋಸ್ಕರ ರೀ.
ನಂದು ಎಲ್ಲ ಕೆಲಸನೂ ಮುಗಿಸ್ಕೊಂಡೆ ರೀ. ಮಕ್ಕಳು ಸ್ಕೂಲಿಗೆ ಹೋದ್ರು. ಕೂ ಇಲ್ಲೇ ಕೂತಿದ್ದೆ ಹಾಲ್ ಒಳಗೆ. ವಿಂಡೋಯಿಂದ ಒಳ್ಳೆ ಪರಿಸರ ಅಂದ್ರೆ ಪಕ್ಷಿ ಕೂಗುದು ಅದು ಎಲ್ಲ ಕೇಳಾತಿತ್ತು. ಒಂದು ಸ್ವಲ್ಪ ವಿಡಿಯೋ ಮಾಡಿಕೊಂಡೆ, ಚಲೋ ಅನ್ನಿಸ್ತದೆ ವಿಡಿಯೋ ಮಾಡಿಕೊಂಡೆ. ಹೊರಗಡೆ ಅವೆಲ್ಲ ನುಗ್ಗಿ ಗಿಡ, ಆಮೇಲೆ ಗುಲಾಬಿ, ಮಲ್ಲಿಗೆ ಹೂವು ಎಲ್ಲನೂ ತೋಟ ಮಾಡ್ಕೊಂಡಾರ ಚಿಕ್ಕದಾಗಿ. ಕಾಮನ್ ಬಿಲ್ ಬಿದ್ದೈತೆ ನೋಡ್ರಿ ಈವ್ನಿಂಗ್. ಭಾಳ ಚೆನ್ನಾಗಿ ಕಾಣತಿತ್ತು ಕ್ಲೈಮೇಟ್, ವಿಡಿಯೋ ಮಾಡ್ಕೊಂಡೇನಿ. ಫುಲ್ ಏರಿಯಾ ಸೈಲೆಂಟ್ ಐತ್ರಿ ಇದು, ಅಷ್ಟು ಶಾಂತತೆ ಅನಿಸ್ತೈತಿ. ಪಕ್ಕದೊಳಗೆ ಗಿಡ ಮರ ಎಲ್ಲ ಭಾಳ ಚೆನ್ನಾಗಿದಾವು. ವಾತಾವರಣ ತುಂಬ ಚೆನ್ನಾಗೈತಿ. ನನಗಂತೂ ಭಾಳ ಲೈಕ್ ಆಕತ್ರಿ. ಹೊರಗೆ ಬೇಸರ ಆತಂದ್ರೆ ಒಂದು ಹತ್ತು ನಿಮಿಷ ಹೊರಗೆ ಕುಂತ್ವಿ ಅಂದ್ರೆ ರಿಫ್ರೆಶ್ಮೆಂಟ್ ಅನಿಸ್ತೈತಿ. ನಾವು ಊರಿಗೆ ಬಂದ್ವಲ್ರಿ ಶನಿವಾರ ಅಂದ್ರೆ ನಿನ್ನೆ. ಇವತ್ತು ಸಂಡೇ ಮಾರ್ನಿಂಗ್ ರೂಟೀನ ಸ್ಟಾರ್ಟ್ ಮಾಡ್ಕೊಂಡೇನಿ ನೋಡ್ರಿ ನಾ ಬೆಳಗ್ಗೆ. ಬಸಣ್ಣ ಬೆಳಗ್ಗೆ ಮಾರ್ನಿಂಗ್ ರೂಟೀನ ಸ್ಟಾರ್ಟ್ ಮಾಡ್ಯಾನ, ಹಿಂಡಾಕತ್ತಾನ ರೀ. ಎರಡನ ಮೂರು ಆಕಳ ಹಿಂಡ್ಯಾನ ಈಗ ಬಸಣ್ಣ. ಇವಾಗ ಬಂದ್ಯಾನ. ಇನ್ನೂ ಮೂರು ನಾಲ್ಕು ಆಕಳ ಅದಾವ ಅಂದರಿ ಹಿಂಡುವು. ನಮ್ಮ ಹೊಲ್ದಾಗಿನ ಕೆಲ್ಸನೂ ನಡೆದಾವ ನೋಡ್ರಿ. ಎಡಿ ಹೊಡ್ಯಾಕತ್ತಾರ, ಆಮೇಲೆ ಎಣ್ಣೆ ಸ್ಪ್ರೇ ಮಾಡಾಕತ್ತಾರ. ನನಗೆ ಇವಾಗ ವಿಡಿಯೋ ಮಾಡೋಕ್ಕಾಗಿಲ್ಲ, ಹೋಗಿಲ್ಲ ಇವಾಗ. ಮೊನ್ನೆ ಒಂದು ಹಾಕಿದ್ದೆ, ನಿನ್ನೆ ಹಾಕಿದ್ದೆ ಎಡಿ ಹೊಡಿಯೋದು. ವಾಪಸ್ ಈಗ ಹೆಸರಿಗೆ ಎಣ್ಣೆ ಹೊಡ್ಯಾಕತ್ತಾರ, ಟ್ಯಾಕ್ಟ್ರಲ್ಲೇನೋ ಹೊಡ್ಯಾಕತ್ತಾರ ರೀ. ಮಳೆ ಆಗಿಲ್ಲ ನೋಡ್ರಿ, ಮಳೆ ಆಗ್ಬೇಕು ಇವಾಗ ಸದ್ಯಕ್ಕೆ. ಎಲ್ಲ ಪೀಕು ಚೆನ್ನಾಗಿದಾವ ಅಂದ್ರೆ ನಮ್ಮ ಮನೆಯಾರ, ಒಂದು ಸ್ವಲ್ಪ ಮಳೆ ಆಗ್ಬೇಕು ಇವಾಗ.
ಬೆಳಗ್ಗೆ ಇವಾಗ ಟೈಮ್ ಒಂಬತ್ತು ಗಂಟೆ ಆಗೈತ್ರಿ. ನಳ ಬಂದಾವ, ನೀರೆಲ್ಲ ಹಿಡ್ಕೊಂಡು ಎಲ್ಲ ತುಂಬಿಸ್ಕೊಂಡಿವಿ ನೀರು. ಇವಾಗ ಡೈರಿ ಫಾರ್ಮ್ ಎಲ್ಲ ಆಕಳ ತೊಳೆದು ಕ್ಲೀನ್ ಮಾಡೋದು ಎಲ್ಲ ಬಸಣ್ಣ ಮಾಡಾತನ್ರಿ. ಯಾರಾದರೂ ಒಬ್ರು ನಾವು ಕೆಲ್ಸಕ್ಕೆ ಇರತ್ತೇವ್ರಿ ಅಂದ್ರೆ ಬಸಣ್ಣನ ಅಷ್ಟೇ ಬಿಡಂಗಿಲ್ಲ ಮೈ ತೊಳೆಯುವಾಗ, ಲೇಟ್ ಆಗ್ತದೆ ಕೆಲಸ ಅಂತೇಳಿ ಮಾಮಾರ ಅಥವಾ ಅಮ್ಮ ನಾನು ಇರತ್ತಿದ್ವಿ. ಇವಾಗ ನನಗಂತೂ ಆಗಂಗಿಲ್ಲ, ಯಾವಾಗಾದರೂ ಸಂಡೇ ಹೋದಾಗಷ್ಟೇ ಹೋಗ್ತೇನೆ ಡೈರಿ ಫಾರ್ಮಿಗೆ. ಉಳಿದ ದಿವ್ಸ ಅಂತೂ ನನಗೆ ಆಗಂಗೇ ಇಲ್ಲ. ಯಾಕಂದ್ರೆ ನಾ ಇಲ್ಲಿ ಎಲ್ಲ ಮುಗಿಸಿ ಹೋಗ್ಕೊಡ್ದು ಅಲ್ಲೆಲ್ಲ ಕೆಲಸ ಮುಗಿಸಿರ್ತಾರೆ. ಒಂದು ಸ್ವಲ್ಪ ಮಾಮ ಹೆಲ್ಪ್ ಮಾಡಿರ್ತಾರೆ ಬಸಣ್ಣಗೆ. ಅಂದ್ರೆ ಭಾಳ ಆಗ್ತತಿ ತೊಳೆಯೋದು, ಅಂದ್ರೆ ಲೇಟ್ ಆಗ್ತೈತೆ. ಅವನು ಹೊಲಕ್ಕೆ ಹೋಗ್ತಾನ, ಒಂದು ಸ್ವಲ್ಪ ಮೇವು ಮಾಡಾಕದು ಹೊಲಕ್ಕೆ ಹೋಗಿರ್ತಾನೆ. ಹಿಂಗಾಗಿ ಒಂದು ಸ್ವಲ್ಪ ಬೇಗ ಆಗ್ತತೆ ಅಂತೇಳಿ ನಾವು ಒಂದು ಸ್ವಲ್ಪ ಮಾಡಿರ್ತೇವೆ ರೀ ಕೆಲಸ. ಅಂದ್ರೆ ಲೇಬರ್ ಮ್ಯಾಗ ಎಲ್ಲನೂ ಇದನ್ನು ಮಾಡೋಕ್ಕಾಗೋದಿಲ್ಲ, ನಾವು ಒಂದು ಸ್ವಲ್ಪ ಮನೆಯವ್ರು ಕೆಲಸ ಮಾಡಬೇಕಾಗ್ತತಿ.
ರೊಕ್ಕ ಇಟ್ಕೊಂಡು ಫೋನ್ ತೊಗೊಂಡು ಫೋನ್.
ನಾನು ಚೊಂಗೆ ಮಾಡಾತೇನೆ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಅನ್ಬೋದು ಚೊಂಗೆ. ಮೊಹರಂ ಹಬ್ಬಕ್ಕೆ ಎಲ್ಲರೂ ಮಾಡೇ ಮಾಡ್ತಾರೆ ರೀ ಇದನ್ನು. ಅಂದ್ರೆ ಚಪಾತಿ ಹಿಟ್ಟು ಅಂದ್ರೆ ಗೋಧಿ ಹಿಟ್ಟಿಗೆನ ಒಂದು ಸ್ವಲ್ಪ ಹಾಲು ತುಪ್ಪ ಹಾಕಿ ಹಿಟ್ಟು ನಾದಿಟ್ಕೊಂಡಿರ್ತೇವೆ ರೀ. ಒಂದು ತಾಸು ಬಿಟ್ಟು ಆಮೇಲೆ ಒಂದು ಸ್ವಲ್ಪ ನೆನೆದಿಂದ ಚೊಂಗೆ ಮಾಡ್ತೇವೆ. ನಾನು ಎಲ್ಲನೂ ಮಾಡಿ ರೆಡಿ ಮಾಡಿ ಇಟ್ಕೊಂಡೇನಿ ನೋಡ್ರಿ. ಅವಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಮೇಲೆ ಅದು ಪ ಬೆಲ್ಲ ಅಥವಾ ಸಕ್ಕರೆ ಹಾಕಿ ಒಂದು ಸ್ವೀಟ್ ಮಾಡ್ಕೊಂಡಿರ್ತೇವೆ ಮ್ಯಾಲೆ ಹಾಕೋದು. ಎಲ್ಲರ್ಗೆ ಗುರ್ತು ಇರ್ತೈತೆ ಆಲ್ಮೋಸ್ಟ್ ಅಲ್ಲಿ ನಮ್ಮ ಕಡೆ ಅಂದರೂ ಎಲ್ಲರ್ಗೂ ಗುರ್ತೈತಿ ಚೊಂಗೆ ಅಂದ್ರೆ. ಬೇರೆ ಕಡೆ ಒಂದು ಸ್ವಲ್ಪ ಗುರ್ತಿರಂಗಿಲ್ಲ, ಅದಕ್ಕೆ ಹೇಳಾತೀನಿ. ಪೂರ್ತಿ ಅವಕ್ಕೆಲ್ಲ ತುಪ್ಪ ಹಚ್ಚಿ ಮೇಲೆ ಅದು ಸ್ವೀಟ್ ಪೌಡ್ರ್ ಹಾಕ್ತೇವೆ ರೀ. ಅಂದ್ರೆ ಪುಟಾಣಿ ಹಿಟ್ಟು, ಬೆಲ್ಲ, ಕಸ್ಕಸಿ, ಏಲಕ್ಕಿ, ಕೊಬ್ಬರಿ ಎಲ್ಲ ಮಿಕ್ಸ್ ಮಾಡಿ ಹಾಕಿದ್ದು ಒಂದು ಸ್ವೀಟ್ ಮಾಡ್ಕೊಂಡಿರ್ತೀವಿ ತುಪ್ಪ ಹಚ್ಚಿ. ಇದನ್ನು ನೋಡ್ರಿ ಅಮ್ಮ ಮಾಡಿಟ್ಟಾರ. ನಾ ಚೊಂಗೆ ಮಾಡ್ಕೊಡ್ದು ಅವ್ರು ಸ್ವೀಟ್ ಮಾಡ್ಕೊಂಡ್ರು ಅದನ್ನು. ನಿನ್ನೆ ಕತ್ತಲು ರಾತ್ರಿ ಅಮ್ಮ ಮಾದ್ಲಿ ಮಾಡಿದ್ರು. ನಿನ್ನೆ ಬಾ ಅಂದ್ರೆ ನಮಗೆ ಬರೋಕೆ ಆಗಲಿಲ್ಲ ಅಂತ ಹೇಳಿದ್ನಲ್ರಿ. ಲೇಟಾಗಿ ಬಂದ್ವಿ ನಾವು. ಅಂದ್ರೆ ಪಕೀರ್ಗಳ್ನೆಲ್ಲ ಉಣಿಸಿಂದ ಲೇಟಾಗೇ ಬಂದ್ವಿ. ನಿನ್ನೆ ಒಂದು ಸ್ವಲ್ಪ ಮಾದ್ಲಿ ಮಾಡಿದ್ರಂತ ಎಡೆ ಕೊಡೋಕೆ, ಆಮೇಲೆ ಪಕೀರ್ಗಳ್ಗೆ ಉಣ್ಸಾಕ ಅಂಥೇಳಿ. ಇವಕ್ಕೆ ಈ ಥರ ತುಪ್ಪ ಹಚ್ಚಿ ಮ್ಯಾಲೆ ಸ್ವೀಟ್ ಹಾಕ್ತೇವೆ ರೀ. ಬಿಸಿ ಬಿಸಿವ ಇವನ್ನ ನಮ್ಮ ಉತ್ತರ ಕರ್ನಾಟಕ ಕೆಂಪು ಖಾರ ಅಂತ ಬರುತ್ತಲ್ಲ, ಅದನ್ನು ತುಪ್ಪ ಹಚ್ಕೊಂಡು ತಿನ್ಬೋದು ರೀ. ಅವು ರುಚಿ ಆಗ್ತಾವೆ. ಮಕ್ಕಳೆಲ್ಲ ಸ್ವೀಟ್ ಒಂದು ಸ್ವಲ್ಪ ತಿನ್ನೋದು ಕಡಿಮೆ ಅಲ್ಲ, ಅವ್ರು ಖಾರ ತುಪ್ಪ ಹಚ್ಕೊಂಡು ಅಥವಾ ಶೇಂಗಾ ಚಟ್ನಿ ತುಪ್ಪ ಹಚ್ಕೊಂಡು ತಿಂತಾರೆ ರೀ. ಅವು ಭಾಳ ರುಚಿ ಆಗ್ತಾವೆ ರೀ. ಇವನ್ನ ಎಡೆ ಕೊಡಾಕ ಇದು ರೆಡಿ ಮಾಡಿ ಇಟ್ಕೊಳಕತ್ತೇವೆ ರೀ. ಈ ಕಡೆ ದೇವ್ರು ಹೋದ್ವಂದ್ರೆ ಈ ಕಡೆ ನಾವು ಎಡೆ ಕೊಟ್ಟು ಬರ್ತೇವೆ ರೀ ಮಸೂತಿಗೆ ಹೋಗಿ. ಬೆಣ್ಣೆ ಇತ್ತು ರೀ, ಬೆಳಗ್ಗೆ ಒಂದು ಸ್ವಲ್ಪ ಕಡ್ದಿದ್ವಿ, ಬೆಣ್ಣೆ ಇತ್ತು. ಅದು ಒಲೆ ಒಂದು ಸ್ವಲ್ಪ ಖಾಲಿ ಇತ್ತಲ್ಲ, ಬೆಣ್ಣೆ ಕಾಯಿಸ್ಕೊಂಡ್ರಾತು ಅಂತೇಳಿ ಬೆಣ್ಣೆ ಕಾಯ್ಸಕ್ಕೆ ಇಟ್ಟೈತ್ರಿ ಅದ್ರ ಮೇಲೆ ಒಲೆ ಮೇಲೆ. ಬೆಣ್ಣೆನ ಒಲೆ ಮೇಲೆ ಕಾಸಿದ್ರನ ಅದ್ರ ಘಮ ಬೇರೆ ರೀ. ಅಂದ್ರೆ ನಿಧಾನ ಕಾಯ್ಬೇಕದು ಬೆಣ್ಣೆ.